ಸಂಪೂರ್ಣವಾಗಿ ಸಾಮಾಜಿಕ ನ್ಯಾಯದ ತದ್ವಿರುದ್ಧವಾಗಿರ್ತಕ್ಕಂಥ ಈ ಈ ಒಂದು ಜನಗಣತಿ. ಮತ್ತೆ ಏನಾದರೂ ಹಿಂದುಳಿದ ವರ್ಗದವರಿಗೆ ಮೀಸಲಾತಿ ಅಥವಾ ಎಸ್ ಸಿ ಎಸ್ ಟಿಗೆ ಮೀಸಲಾತಿ ಏನಾದರೂ ಕೊಡೋದಿದ್ದರೆ ಅದು ಕೇವಲ ಕಾಂಗ್ರೆಸ್ ಪಕ್ಷವೇ ವಿನಃ ಇನ್ನು ಯಾವುದು ಪಕ್ಷದವರು ಕೊಡಲಿಕ್ಕೆ ತಮ್ಮೊಂದು ಬರೋದಿಲ್ಲ, ಕೊಟ್ಟು ಇಲ್ಲ ಅವರು. ನೂರ ಎಪ್ಪತ್ತು ಕೋಟಿ ರೂಪಾಯಿ ಖರ್ಚು ಮಾಡೋದು ಕಸದ ಬುಟ್ಟಿಗೆ ಹಾಕೋಕ್ಕಾಗೋದಿಲ್ಲ. ಸ್ಪೀಕರ್ ಸಾಹೇಬರು ಹೇಳಿರೋದು ನಿಜ. ಸ್ಪೀಕರ್ ಆಗಿದ್ದರು, ಸುಮೋಟೋ ನಾವು ಅಸೆಂಬ್ಲಿನಲ್ಲೂ ಕರೆಸ್ಬಿಡ್ಬೋದಿತ್ತು. ಯಾಕಂದರೆ ಜನಗಳ ಸಭೆ ಅದು, ವಿಧಾನಸಭೆ ಅಂತಕ್ಕಂಥದ್ದು. ಯಾವ ಅಧಿಕಾರಿಗಳು ಸುಮೋಟೋ ತಗೊಳ್ಳಿಲ್ಲ ಕೇಸು, ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕಾಗುತ್ತೆ. ಅಲ್ಲ, ವಿಳಂಬ ನೀತಿ ಅನ್ನೋದಂದರೆ ಇವರು ಸೆನ್ಸಸ್ಗೆ ಒಂಥರ ಸೀಸ್ ಫೈರ್ ಮಾಡಿದ್ದಾರೆ. ಅಲ್ಲಿ ಪಾಕಿಸ್ತಾನ ಮತ್ತು ಭಾರತ ದೇಶದ ಹಿಂದೆ ಯುದ್ಧ ನಡೆಯುವಾಗ ಟ್ರಂಪ್ ಸೀಸ್ ಫೈರ್ ಮಾಡಿದ್ರು. ಬಹುಶಃ ಈ ಜಾತಿ ಗಣತಿಗೆ ಸೀಸ್ ಫೈರು ನಾಗ್ಪುರಿಂದ ಸೀಸ್ ಫೈರ್ ಆಗಿರಬೇಕು. ಯಾಕಂತೇಳಿದ್ರೆ ಈ ನನ್ನ ಮೊನ್ನೆ ತಾನೇ ಹೊರಡಿಸಿರ್ತಕ್ಕಂಥ ಏನು ಅಧಿಸೂಚನೆ ಇದೆಯಲ್ಲ, ಅದರಲ್ಲಿ ನಾನು ಇದು ಕೇಂದ್ರ ಸರ್ಕಾರದ ಆದಿ ಅಧಿಸೂಚನೆ, ಇದರಲ್ಲಿ ಏನು ಹೇಳುತ್ತೆ ಅಂದರೆ, dated the twenty eighth March two thousand nineteen, except as respects things done or omitted to be done before such supersession, the central government hereby declares that census of the population of India shall be taken during year twenty two. ಅಂದರೆ ಸೆನ್ಸಸ್ ಅಂತ ಹೇಳಿದ್ದಾರೆ ವಿನಃ ಜಾತಿ ಗಣತಿ ಅನ್ನೋದು ಎಲ್ಲೂ ಸಹ ಹೇಳಿಲ್ಲ. ಇಲ್ಲೂ ಸಹ ಅವರು ಏನು ಭರವಸೆ ಕೊಡ್ತಾರೆ ಅದರ ವಿರುದ್ಧ ಹೋಗಿದ್ದಾರೆ. ಯುದ್ಧ ಯುದ್ಧದ ಸಮಯದಲ್ಲಿ ಘೋಷಣೆ ಮಾಡಿದ್ರು ನಾವು ಜಾತಿ ಗಣತಿ ಮಾಡ್ತೀವಿ ಅಂತ. ಯಾಕಂತ ಹೇಳಿದ್ರೆ ಎಲ್ಲದಕ್ಕೂ ಹೆಚ್ಚಿನ ಒತ್ತಡ ಇದ್ದಿದ್ದು ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದ ರಾಹುಲ್ ಗಾಂಧಿ ಅವರ ಒತ್ತಡದ ಮೇರೆಗೆ ಇವರು ಮಾಡಲೇಬೇಕಾದ ಪರಿಸ್ಥಿತಿ ಬಂದಾಗ ಅವರು ನಾಗ್ಪುರ್ ಅಂದ ಹೌಸಿಂದ ಅವ್ರೇನು ಕೇಳಿಲ್ಲ, ಕೇಳ್ದೇ ಅನೌನ್ಸ್ ಮಾಡಿಬಿಟ್ರು. ಆಮೇಲೆ ನಾಗ್ಪುರ್ ಯೂನಿವರ್ಸಿಟಿಯಿಂದ ಒತ್ತಾಯ ಒತ್ತಾಸೆ ಬಂದ ಮೇಲೆ ಇವತ್ತು ಜಾತಿ ಗಣಿತ ಅಂತ ಸ್ಪಷ್ಟವಾಗಿ ಹೇಳಿಲ್ಲ. ಆದ್ದರಿಂದ ಇಲ್ಲಿ ಇದರಿಂದ ಏನೂ ಸಹ ಅನುಕೂಲ ಆಗೋದಿಲ್ಲ ಅನ್ನೋದು ನಮ್ಮ ಅಭಿಪ್ರಾಯ.
ಅಂದ್ರೆ ಈ ಅಧಿಸೂಚನೆಯಲ್ಲೂ ಅವರು ಕೊಟ್ಟ ಮಾತನ್ನ ಮುಚ್ಚಿಡೋ ಕೆಲಸ.
ಆದಿ ಅಧಿಸೂಚನೆ ಮುಚ್ಚಿಡೋ ಪ್ರಶ್ನೆನೇ ಇಲ್ಲ, ಇಲ್ಲವೇ ಇಲ್ಲ. ಕಾಸ್ಟ್ ಅನ್ನೋದೇ ಇಲ್ವೇ. ಯಾಕಂದರೆ ಅವ್ರದ್ದೆಲ್ಲ ಹೇಳಿಕೆಗಳು ನೋಡಿದೆ, ಸಾವಿರದ ಒಂಬೈನೂರ ಮೂವತ್ತೊಂದನೇ ಇಸ್ವಿನಲ್ಲಿ ಬ್ರಿಟಿಷರಿದ್ದಾಗ ಅದು ಜಾತಿ ಗಣತಿ ಆಯಿತು. ತದನಂತರ ಸಾವಿರದ ಒಂಬೈನೂರ ಸ್ವತಂತ್ರ ಬಂದ ನಂತರ ಜಾತಿ ಗಣತಿ ಆಗೋದು ಕೇವಲ ಎಸ್ ಸಿ ಎಸ್ ಟಿದು ಮಾತ್ರ, ಅವರ ಜನಸಂಖ್ಯೆ ಎಷ್ಟಿದೆ ಅಂತೇಳಿ ಮಾಡ್ತಾ ಇದ್ರೆ ವಿನಃ ಭಾರತದ ನಾಗರಿಕರ ಜನಗಣತಿ ಆಗಲೇ ಇಲ್ಲ. ಅಂದರೆ ಯಾವ ಯಾವ ವಿಚಾರದಲ್ಲಿದೆ. ಯಾಕಂದರೆ ನಾವು ಸಮಾನತೆಯನ್ನು ಮಾತಾಡ್ತಕ್ಕಂಥವ್ರು ಮತ್ತು ಸಾಮಾಜಿಕ ನ್ಯಾಯ ಸಿಗಬೇಕು ಅಂತ ಮಾತಾಡ್ತಕ್ಕಂಥವ್ರು, ಎಲ್ಲರಿಗೂ ಸಹ ಸಮಾನವಾದ ಅವಕಾಶ ಸಿಗಬೇಕಂದ್ರೆ ಯಾವ್ಯಾವ ಸಮುದಾಯದವ್ರು ಎಲ್ಲಿದ್ದಾರೆ ಅನ್ನೋದು ಸಹ ನಾವು ತಿಳ್ಕೊಳ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಇಲ್ಲಿ ಕೇವಲ ಹಿಂದುಳಿದವರು, ದಲಿತರು, ಆದಿವಾಸಿಗಳಂತಲ್ಲ, ಎಲ್ಲ ಬಡವರ್ಗದವ್ರಿಗೆ ಈಗ ಇ ಡಬ್ಲ್ಯೂ ಎಸ್ ಕೊಟ್ಟಾಗ ಹತ್ತು ಪರ್ಸೆಂಟ್ ಕೊಟ್ಟಾಗ ಕರ್ನಾಟಕದಲ್ಲಿ ಎರಡೇ ಪರ್ಸೆಂಟು ಸಿಕ್ಕಲಿಲ್ಲ ಅವ್ರಿಗೆ ಇ ಡಬ್ಲ್ಯೂ ಎಸ್ಸಿಗೆ. ಇನ್ನು ಹತ್ತು ಪರ್ಸೆಂಟ್ ಎಲ್ಲಿಂದ ಕೊಡ್ತೀರಾ? ಅದಕ್ಕೆ ಅದನ್ನು ಅದು ಅನುಷ್ಠಾನಕ್ಕೆ ಬರಲಿಲ್ಲ. ಎಲ್ಲ ಬ ಬಡ ವರ್ಗದ ಬಡವರಿಗೆ, ಹಿಂದುಳಿದ ವರ್ಗದವ್ರಿಗೆ, ಅಲ್ಪ ಸ ಮತ್ತು ಅಲಕ್ಷಿತರಿರ್ತಾರೆ, ಅವ್ರನ್ನ ಮೈನ್ ಸ್ಟ್ರೀಮಲ್ಲಿ ತಗೊಂಡೇ ಇಲ್ಲ ನಾವು. ಅಲಕ್ಷಿತರಿದ್ದಾರೆ ಮತ್ತು ಆದಿವಾಸಿಗಳಿದ್ದಾರೆ ಹಾಗೂ ಅಲೆಮಾರಿ ಜನ ಸಮುದಾಯದವರೆಲ್ಲ ಇದ್ದಾರೆ. ಇವೆಲ್ಲ ದತ್ತಾಂಶಗಳಿಲ್ಲ ಅಂತ ಹೇಳಿದ್ರೆ ನಾವು ಅವ್ರಿಗೆ ಸರ್ಕಾರದಿಂದ ಯಾವುದೇ ಕಾರ್ಯಕ್ರಮಗಳು ಮಾಡೋಕ್ಕಾಗೋದಿಲ್ಲ. ರಾಹುಲ್ ಗಾಂಧಿ ಅವರು ಹೇಳೋದೇನು, ತೊಂಬತ್ತು ಪರ್ಸೆಂಟ್ ಜನ ಏನು ಕಾಯಕ ಸಮಾಜದವರಿದ್ದಾರೆ, ಇವರು ಕೊಡುಗೆ ಬ ರಾಜ್ಯದ ಮತ್ತು ಕೇಂದ್ರ ಸರ್ಕಾರದ ಖಜಾನೆಯನ್ನು ತುಂಬತಕ್ಕಂಥವ್ರು. ಅವರ ಹಣ ಅವರ ಅಭಿವೃದ್ಧಿಗಾಗಿ ಎಷ್ಟು ಹಣ ಖರ್ಚು ಮಾಡಲಿಕ್ಕೆ ಆಗುತ್ತೆ ಅನ್ನೋದು ಯೋಚನೆ ಮಾಡಬೇಕೇ ವಿನಃ ಕೇವಲ ಇಬ್ಬರಿಗೆ ಮಾತ್ರ ಹಣವನ್ನು ಹಂಚಲಿಕ್ಕೆ ಆಗೋದಿಲ್ಲ ಅನ್ನೋ ನಮ್ಮ ಮೂಲ ಉದ್ದೇಶ. ಅದರ ಆ ಥರ ನೋಡಿದಾಗ ಇದು ಸಂಪೂರ್ಣವಾಗಿ ಸಾಮಾಜಿಕ ನ್ಯಾಯದ ತದ್ವಿರುದ್ಧವಾಗಿರ್ತಕ್ಕಂಥ ಈ ಈ ಒಂದು ಜನಗಣತಿ ಜನಗಣತಿ
ಸರ್, ಕರ್ನಾಟಕದಲ್ಲಿ ಒಂದು ಅವಕಾಶ ಇತ್ತು ಕರ್ನಾಟಕದಲ್ಲಿ. ಸೊ ಈ ಮರುಸಮೀಕ್ಷೆ ನಿರ್ಧಾರದಿಂದ ಬ್ಯಾಕ್ವರ್ಡ್ ಕ್ಲಾಸಿಗೆ ಒಂದೆಲ್ಲ ಒಂದ್ ಕಡೆ ಅನ್ಯಾಯ ಮಾಡ್ದಂಗೆ ಆಗ್ಲಿಲ್ವಾ ಸರ್?
ನಾನು ಮರುಸಮೀಕ್ಷೆ ಅಂತ ಹೇಳಲಿಕ್ಕೆ ತಯಾರಿಲ್ಲ. ಯಾಕಂತ ಹೇಳಿದರೆ ಇಲ್ಲಿ ನಾವು ಮಾಡುವಾಗ ಕೆಲವು ಸಮುದಾಯದವರು ಮುಂದುಳು ಮುಂದುವರಿದ ಸಮುದಾಯದವರಿಗೆ ಜನ ಜನಸಂಖ್ಯೆ ಆಧಾರಿತ ಜನಗಣತಿ ಬೇಕು, ಅದರಲ್ಲಿ ಬ ಸಿಗುತ್ತೆ. ಯಾಕಂದರೆ ಅವರು ರಾಜಕೀಯ ಶಕ್ತಿ ಉಳಿಸ್ಕೊಳ್ಳೋಕ್ಕೋಸ್ಕರ ಜನಸಂಖ್ಯೆ ಆಧಾರಿತ ಹೆಚ್ಚು ಕಮ್ಮಿ ಆಗಿದೆ ಅಂತ ವಿರುದ್ಧ ಮಾಡಿದ್ರೆ ವಿನಃ ಕಾಂತರಾಜ್ ವರದಿ ಮತ್ತು ಜಯಪ್ರಕಾಶ್ ವರದಿ ವರದಿಯಲ್ಲಿ ಭಾಳ ಸ್ಪಷ್ಟವಾಗಿ ಅಂದರೆ ಅವರು ಯಾರೂ ಸಹ ಗಣನೆಗೆ ತೆಗೆದುಕೊಳ್ಳಲಿಲ್ಲ. ಅವ್ರನ್ನ ಅವ್ರಿಗೇನಂತಾರೆ, ಆದಿವಾಸಿಗಳಿರ್ಬೋದು, ಅಲಕ್ಷಿತರಿರ್ಬೋದು, ಮತ್ತು ಇಲ್ಲಿವರೆಗೂ ಅವರು ಅವ್ರ ಗಣತಿ ಆಗೇ ಇರಲಿಲ್ಲ. ತಲೆ ಎಣಿಕೆಗೂ ಮತ್ತು ಸಾಮಾಜಿಕ ಸಮೀಕ್ಷೆಗೂ ಭಾಳ ವ್ಯತ್ಯಾಸ ಇದೆ. ಸಿದ್ದರಾಮಯ್ಯನವರ ಸರ್ಕಾರ ಮಾಡಿದ್ದೇನು ಅಂದರೆ ಒಂದು ಸಮೀಕ್ಷೆ, ಅದು ತಲೆ ಎಣಿಕೆ ಅಲ್ಲ. ಸಮೀಕ್ಷೆ ಆದಾಗಲೇ ನಿಮಗೆ ಗೊತ್ತಾಗೋದು ಯಾವ ಸಮುದಾಯ ಯಾ ಎಷ್ಟರ ಮಟ್ಟಿಗೆ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಅವರು ಸದೃಢರಾಗಿದ್ದಾರೆ ಅನ್ನೋದು ಗೊತ್ತಾಗಬೇಕಂದ್ರೆ ಸಮೀಕ್ಷೆ ಆಗಬೇಕು. ತಲೆ ಎಣಿಕೆಯಲ್ಲಿ ಈ ಸಮೀಕ್ಷೆ ಆಗೋದಿಲ್ಲ. ಆದ್ದರಿಂದ ಪುನಃ ನಾನು ಒತ್ತು ಮಾಡಿ ಒತ್ತು ಮಾಡಿ ಹೇಳ್ತೀನಿ, ಏನು ಸಿದ್ದರಾಮಯ್ಯನವರ ಸರ್ಕಾರ ಎರಡನೇ ಸಮೀಕ್ಷೆನ ಅಥವಾ ಇದು ಮರು ಗಣತಿನ ಅನ್ನೋದು ಭಾಳ ಸ್ಪಷ್ಟವಾಗಿ ಹೇಳಬೇಕಾಗುತ್ತೆ. ನಾನಾದರೂ ತಿಳ್ಕೊಂಡಿರೋದು ಇದು ಎರಡನೇ ಸಮೀಕ್ಷೆ. ಯಾಕಂತ ಹೇಳಿದ್ರೆ ಕಾಂತರಾಜ್ ವರದಿ ಮತ್ತು ಜಯಪ್ರಕಾಶ್ ನಾರಾಯಣ ಜಯಪ್ರಕಾಶ್ ಹೆಗ್ಡೆ ಅವರ ವರದಿ ಪ್ರಕಾರ ಅವರು ಅಲ್ಲಲ್ಲಿ ಜನಸಮುದಾಯವನ್ನು ಸೇರಿಸಿ ಅವರ ಹವಾಲನ್ನು ಕೇಳಿ ಕೆಲವು ಜನಸಂಖ್ಯೆಗಳನ್ನು ತಗೊಂಬಂದಿದ್ದಾರೆ. ಅವ್ರಿಗೆ ನಾವು ಅನ್ಯಾಯ ಮಾಡ್ದಂಗೆ ಆಗುತ್ತೆ. ಯಾಕಂದರೆ ಅವರು ಅವ್ರಿಗೆ ಅವ್ರ ಅವ್ರ ಜನಗಣತಿ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಅವ್ರು ಎಲ್ಲೆಲ್ಲೋ ಇರ್ತಾರೆ, ಅಲೆಮಾರಿಗಳು ಎಲ್ಲಿ ಇರ್ತಾರೆ, ಇವತ್ತು ಒಂದು ಊರಲ್ಲಿದ್ದರೆ ನಾಳೆ ಇನ್ನೊಂದು ಊರಲ್ಲಿ ಇರ್ತಾರೆ. ಆದ್ದರಿಂದ ಇದು ಮರು ಜನಗಣತಿ ಅನ್ನೋ ಬದಲು ನನಗನ್ಸುತ್ತೆ ಇದು ಎರಡನೇ ಸಮೀಕ್ಷೆ ಅಂತ ನನಗನ್ಸುತ್ತೆ.
ಸರ್, ನೀವು ಹೇಳಿದ ಅಷ್ಟು ಅಂಶಗಳನ್ನ ವಿಪಕ್ಷಗಳು ಹೇಳ್ತಾ ಇದ್ವು, ಜ ಸಮುದಾಯಗಳಲ್ಲಿರ್ತಕ್ಕಂಥ ಮುಖಂಡರುಗಳು ಹೇಳ್ತಾ ಇದ್ರು. ಆವಾಗ ಇಲ್ಲ ಸರಿ ಇದೆ, ವೈಜ್ಞಾನಿಕವಾಗಿದೆ ಅಂತ ಹೇಳ್ತಿದ್ದ ಕಾಂಗ್ರೆಸ್ ಹೈಕಮಾಂಡ್ನ ಸೂಚನೆ ಮೇರೆಗೆ ಯಾಕೆ ಈಗ ಇಲ್ಲ ಇದು ಹತ್ತು ವರ್ಷ ಹಳೇದು ಅಂತ ಈಗ ಯಾಕೆ ಹೇಳ್ತಿದ್ದಾರೆ?
ಈಗಲೂ ಈಗ ಈಗಲೂ ಸಹ ಅವೈಜ್ಞಾನಿಕ ಅಂತ ಹೇಳಲಿಕ್ಕೆ ಯಾರೂ ಸಹ ಎಲ್ಲಿ ಅವೈಜ್ಞಾನಿಕ ಅಂತ ಹೇಳಿಲ್ಲ. ಅವೈಜ್ಞಾನಿಕ ಅಂತಕ್ಕಂಥದ್ದು ತಳೆ ಎಣಿಕೆದು ಮಾತ್ರ ಅವೈಜ್ಞಾನಿಕ ಅಷ್ಟೇ ವಿನಃ ವೈಜ್ಞಾನಿಕವಾಗಿದೆ ಅಂತ ಹೇಳಿದ್ರೆ ನೀವು ಸಣ್ಣ ಸಣ್ಣ ಸಮುದಾಯದ ಹತ್ರ ಅದು ಲೋಕ ಅದಾಲತ್ ಅಂತಾರೆ. ಅಂದರೆ ಜನಸಂಪರ್ಕ ಸಭೆಗಳಲ್ಲಿ ತಿಳ್ಕೊಂಡು ಇದು ಸಮೀಕ್ಷೆ ಮಾಡಿರ್ತಕ್ಕಂಥದ್ದು. ಇದರಲ್ಲಿ ದತ್ತಾಂಶ, ಸಂಪೂರ್ಣವಾದ ದತ್ತಾಂಶ ಇದೆ. ಅದು ತಿಳಿದಾಗೆ ರಾಜಕೀಯವಾದ ನಿರ್ಣಯ ತೆಗೆದುಕೊಳ್ಬೇಕಾಗತ್ತೆ. ನಾವು ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಲ್ಲಿ ಸ್ಪಷ್ಟವಾಗಿ ಹೇಳಿದ್ದೀವಿ, ನಾವು ಜಾತಿ ಗಣತಿಯನ್ನು ಮಾಡಿ ದತ್ತಾಂಶನ ಹೊರಗಡೆ ತರ್ತೀವಿ ಅಂತ ಹೇಳಿ. ಅದರ ವಿರುದ್ಧ ಹೋಗ್ಲಿಕ್ಕೆ ಆಗೋದಿಲ್ಲ. ಜನಸಾಮಾನ್ಯರು ಸುಮ್ಮನೆಯೂ ಇರೋದಿಲ್ಲ. ಅಪಾರವಾದ ಜನಸಂಖ್ಯೆ, ಅದರಲ್ಲೂ ಸಹ ಹಿಂದುಳಿದವರು, ದಲಿತರು, ಆದಿವಾಸಿಗಳು, ಅಲ್ಪಸಂಖ್ಯಾತರು ಈ ಒಂದು ಪ್ರಣಾಳಿಕೆ ಈ ಅಂಶಕ್ಕೂ ಸಹ ನಮಗೆ ಓಟ್ ಕೊಟ್ಟಿರ್ತಕ್ಕಂಥದ್ದು ಇದೆ. ಆದ್ದರಿಂದ ಅವರ ಅವರ ಅನಿಸಿಕೆಗಳಿಗೆ ವಿರುದ್ಧವಾಗಿ ಹೋಗ್ಲಿಕ್ಕೆ ಆಗೋದಿಲ್ಲ. ಏನೋ ನ್ಯೂನ್ಯತೆಗಳು ಇರ್ಬೋದು ಅಂತ ಹೇಳಿ ಅನಿಸಿರ್ಬೋದು. ಅದಕ್ಕೆ ಇದು ಮರು ಎರಡನೇ ಇದನ್ನು ಸಮೀಕ್ಷೆಯನ್ನು ಮಾಡ್ತಾ ಇದ್ದಾರೆ. ಮೂರು ತಿಂಗಳಲ್ಲಿ ಬರುತ್ತೆ ಅದರ ಅದರದ್ದು ಇದು ಅದರದ್ದು ವರದಿ. ಆವಾಗ ನೋಡೋಣ ಏನಾಗುತ್ತೆ ಅಂಥೇಳಿ. ನಾವಂತೂ ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ಜಾತಿ ಗಣತಿ ಆಗಬೇಕು. ಸಾಮಾಜಿಕ, ಶೈಕ್ಷಣಿಕ, ರಾಜಕೀಯ ಮತ್ತು ಆರ್ಥಿಕ ಸ್ಥಿತಿಗತಿಗಳನ್ನು ತಿಳ್ಕೊಳ್ಳಿಕ್ಕೆ ಸ್ಪಷ್ಟವಾದ ಸಮೀಕ್ಷೆ ಆಗಬೇಕು. ಅದು ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆ, ಅದು ಆಗಲೇಬೇಕು ಅಂತೇಳಿ ನಾನು ಒತ್ತಾಯಿಸ್ತೇನೆ.
ಅಲ್ಲ ಸರ್,
ಈಗಿನ ಈಗಿನ ಟೈಮಲ್ಲಿ ಮೂರು ತಿಂಗಳಲ್ಲಿ ಮುಗಿಯುತ್ತಾ ಅಂತ ಅನ್ಸುತ್ತಾ ಸರ್ ನಿಮ್ಗೆ?
ಅಲ್ಲ, ಎರಡು ಸಾವಿರದ ಹದಿನೈದರಲ್ಲಿ ಏಪ್ರಿಲಲ್ಲಿ ಮಾರ್ಚ್ ತಿಂಗಳ ಕಡೆ ವಾರದಲ್ಲಿ ತಗೊಳ್ಳೋದು ತೀರ್ಮಾನ ತೆಗೆದುಕೊಂಡು ಮೇ ಕಡೆ ವಾರದಲ್ಲಿ
ಫೋರ್ಟಿ ಫೈವ್ ಡೇಸ್, ನಲವತ್ತೈದು ದಿನದಲ್ಲಿ, ಫೋರ್ಟಿ ಫೈವ್ ಡೇಸಲ್ಲಿ.
ಕಾಂತರಾಜ್ ವರದಿ ಬಂದಿತ್ತು. ತದನಂತರ ಅದನ್ನು ಮಾಡಬೇಕಾ ಬಿಡಬೇಕಾ ಅಂತ ಆಯಿತು. ಈಗ ಆಗೋದಿಲ್ಲ. ಈಗ ಹೈಕಮಾಂಡು ಮಧ್ಯ ವಹಿಸಿರೋದ್ರಿಂದ ಆದಷ್ಟು ಬೇಕಾದ್ರೆ ತೆಲಂಗಾಣದಲ್ಲಿ ಮಾಡಿದ್ದೀವಿ. ನಾನು ಮೊನ್ನೆ ದಿವಸ ಬ ದೆಹಲಿಯಲ್ಲೂ ಕೂಡ ಮುಖ್ಯಮಂತ್ರಿ ಅವ್ರನ್ನ ಭೇಟಿ ಮಾಡಿ ಚರ್ಚೆ ಮಾಡಿದೆ. ಅದು ಏನೇ ಆಗಿದ್ರು ಸರಿ, ಬಜೆಟ್ ಅಲ್ಲಿ ಹಣ ಇಲ್ಲದೇ ಇದ್ದರೆ ನಾವು ಅದನ್ನು ಎಷ್ಟು ಹಣ ಒದಗಿಸ್ಬೇಕು ಅಷ್ಟು ಒದಗಿಸಿ ಆದಷ್ಟು ಬೇಗ ನಾವು ಈ ಒಂದು ಮಾಡಿಸ್ತೀವಿ, ಜಾತಿ ಗಣತಿಯನ್ನು ಮಾಡಿಸ್ತೀವಿ ಅಂತ ಹೇಳಿದ್ರು. That's fine.
Sir, ಮೊದಲನೇ ವರದಿ, ಮೊದಲನೇ ಸಮೀಕ್ಷೆ.
sir ಹೊಸ ಸಮೀಕ್ಷೆ ಆದ್ರೆ ತಲೆಗಳು ಏನಾದರೂ ಎರಡೆರಡು ಆಗತ್ತಾ ಅಂತ, ಈಗಾಗಿರೋದಕ್ಕೂ ಈಗ ಹೊಸದಾಗಿ ಮಾಡೋದಕ್ಕೆ ಏನಾದರೂ ಮತ್ತೆ ಹೆಚ್ಚುವರಿ ಸೇರುತ್ತಾ ಅಂತ?
ಅಲ್ಲ, ತ ತಲೆ ತಲೆ ಎರಡಾಗಕ್ಕಾಗೋದಿಲ್ಲ, ತಲೆ ಎಣಿಕೆ ಆಗುತ್ತೆ. ಎಣಿಕೆ ಆದಾಗ ಅದು ಸೆನ್ಸಸ್ಸಲ್ಲಿ ಬರುತ್ತೆ. ನಮಗೂ ಅದಕ್ಕೇನು ಸಂಬಂಧ ಇಲ್ಲ. ನಮ್ಮದೇನು ಅಂದರೆ ಇಲ್ಲಿ ಎಲ್ಲ ವರ್ಗದವರು ಇದ್ದಾರೆ, ಮೇಲ್ಜಾತಿಯವರು ಇದ್ದಾರೆ, ಮುಂದುವರಿದ ಜಾತಿಯವರು ಇದ್ದಾರೆ, ಬಡವರಿದ್ದಾರೆ, ಹಿಂದುಳಿದವರು, ಎಸ್ ಸಿ ಎಸ್ ಟಿ ಮತ್ತು ಅಲ್ಪಸಂಖ್ಯಾತರು ಎಲ್ಲರೂ ಇದ್ದಾರೆ. ಅವರ ಎಣಿಕೆ ಸರಿಯಾಗಿ ಬಂದಾಗ ಆವಾಗ ನಮಗೆ ಗೊತ್ತಾಗುತ್ತೆ ಯಾರಿಗೆ ನಾವು ಬಜೆಟ್ ಮಂಡನೆ ಮಾಡುವಾಗ ಎಷ್ಟು ಕಾರ್ಯಕ್ರಮಗಳು ಹಮ್ಮಿಕೋಬೇಕು ಅನ್ನೋದು ಭಾಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಯಾಕಂದರೆ ಬಜೆಟ್ ಆಧಾರಿತ ಕಾರ್ಯಕ್ರಮಗಳು ಬೇಕು.
ಅಲ್ಲ, ಕಾಂತರಾಜ್ ವರದಿಯಲ್ಲೂ ಅದೇ ಇತ್ತಲ್ಲ ಸರ್ ಈಗ.
ಅಲ್ಲ, ಕಾಂತರಾಜ್ ವರದಿನಲ್ಲಿ ವೈಜ್ಞಾನಿಕವಾಗಿ ಅವೈಜ್ಞಾನಿಕವಾಗಿ ಅಂತೇಳಿ ಇವರು ಮಾಡಿದ್ರಲ್ಲ, ಇದುವರೆಗೂ ಸಹ ಅವೈಜ್ಞಾನಿಕ ಅನ್ನೋದು ಯಾರೂ ಹೇಳಿಲ್ಲ. ಆದ್ದರಿಂದ ನಮ್ಮ ಇವ್ರು ಕೇಳಿದ ಹಾಗೆ ಎಲ್ಲ ರಾಜಕೀಯ ಪಕ್ಷದವರು ಅದೇ ಹೇಳ್ತಾ ಇದ್ರು ಅಂತ. ಆದರೆ ಏನಾದರೂ ಸಾಮಾಜಿಕ ನ್ಯಾಯದ ಬಗ್ಗೆ ಮತ್ತು ಏನಾದರೂ ಹಿಂದುಳಿದ ವರ್ಗದವರಿಗೆ ಮೀಸಲಾತಿ ಅಥವಾ ಎಸ್ ಸಿ ಎಸ್ ಟಿಗೆ ಮೀಸಲಾತಿ ಏನಾದರೂ ಕೊಡೋದಿದ್ದರೆ ಅದು ಕೇವಲ ಕಾಂಗ್ರೆಸ್ ಪಕ್ಷವೇ ವಿನಃ ಇನ್ನು ಯಾವುದು ಪಕ್ಷದವರು ಕೊಡಲಿಕ್ಕೆ ತಮ್ಮೊಂದು ಬರೋದಿಲ್ಲ, ಕೊಟ್ಟೂ ಇಲ್ಲ ಅವರು. ಆದ್ದರಿಂದ ಅದರಲ್ಲಿ ಭಾಳ ಸ್ಪಷ್ಟವಾಗಿದೆ, ಕಾಂಗ್ರೆಸ್ ಪಕ್ಷ ಅದು ಅದೊಂದು ಸಿದ್ಧಾಂತ. ಅದು ಮೀಸಲಾತಿ ಅಂತಕ್ಕಂಥದ್ದು ಯಾವುದೋ ಒಂದು ಬಡತನ ನಿರ್ಮೂಲ ಕಾರ್ಯಕ್ರಮ ಅಲ್ಲ, ಅದೊಂದು ಸಿದ್ಧಾಂತ ಸಮಾನತೆಗೆ ಮತ್ತು ಬಡತನ ನಿರ್ಮೂಲನಾ ಕಾರ್ಯಕ್ರಮ ಅಲ್ಲ. ಅದು ಸಮಾನತೆಗೋಸ್ಕರ, ಸಾಮಾಜಿಕ ನ್ಯಾಯಕ್ಕೋಸ್ಕರ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಆಶಯಗಳನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ಮಾಡ್ತಕ್ಕಂಥ ಪ್ರ ಪ್ರಯೋಜನ.
ಸರ್, ಈಗ ಮತ್ತೊಂದು ಸಮೀಕ್ಷೆ ಮಾಡಲಿಕ್ಕೆ ರಾಹುಲ್ ಹೆಂಗೆ ಒಪ್ಪಿದ್ರು ಅಂತ? ಯಾಕಂದ್ರೆ ಅವರು ಇಡೀ ದೇಶಾದ್ಯಂತ ನಾವು ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳ್ಕೊಂಡು ಬಂದಿದ್ರು. ಆಗಿರುವಂತ ಗಣತಿಯನ್ನ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ ಅಂದ್ರೆ ರಾಹುಲ್ ಗಾಂಧಿ ಅವರು ಇದರಲ್ಲಿ ಯಾವ ಕಾರಣಕ್ಕಾಗಿ ಇದು ಮರು ಸಮೀಕ್ಷೆ ಮಾಡಿ ಅಂತ ಸೂಚನೆ ಕೊಟ್ಟರು ಅಂತ?
ಈಗ ಇರಿ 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 ಅದನ್ನು ತಿರಸ್ಕಾರ ಮಾಡಿದರೆ ಹೌದಪ್ಪ ರಾಹುಲ್ ಗಾಂಧಿಯವರು ಮಾಡಿದ್ದಾರೆ ಅಂತ ಹೇಳ್ಬೋದು. ತಿರಸ್ಕಾರ ಮಾಡಲಿಕ್ಕೆ ಯಾರಿಗೂ ಸಹ ಬಿಟ್ಟಿಲ್ಲ. ನಿಮ್ಗೆ ನಿಮಗೆ ಸಮ ಸಮಾಧಾನ ಇರಲಿಲ್ಲ ಅಂದರೆ ಇನ್ನೊಂದು ಸಮೀಕ್ಷೆ ಆಗಲಿ, ಇನ್ನೊಂದು ಸಮೀಕ್ಷೆ ಆಗಿ ತೀರ್ಮಾನ ಬರಲಿ, ಅವಾಗ ತೀರ್ಮಾನ ತೆಗೆದುಕೊಳ್ತೀವಿ ಅಂತ ಹೇಳ್ತೀವಿ.
ಬಟ್ ಲಾಭನೇ ಆಗ್ಲಿಲ್ವಲ್ಲ ಸರ್.
ಅಲ್ಲ, ಈಗ ನೂರ ಅರವತ್ತೈದು ಕೋಟಿ ರೂಪಾಯಿ ನೀರಲ್ಲಿ ನಿಂಬೆಹಣ್ಣು
ಆದ್ದರಿಂದ ಅಲ್ಲ,
ಸಮಾಧಾನ ಇಲ್ಲ ಸರ್, ಈಗ ಅದು.
ತೊಳೆದಂಗೆ ಆಯ್ತಲ್ಲ ಸರ್.
ಅದನ್ನು ಕಸದ ಬುಟ್ಟಿಗೆ ಈಗ ಕ ಅದು ಅದನ್ನು ಕಸದ ಬುಟ್ಟಿಗೆ ಹಾಕೋಕ್ಕಾಗಲ್ಲ.
ಮತ್ತೆ ಇನ್ನೂ ಇನ್ನೂರೈವತ್ತು ಮುನ್ನೂರು ಕೋಟಿ ಮತ್ತೆ ಖರ್ಚು ಮಾಡ್ಬೇಕಲ್ಲ.
ನೂರ ಎಪ್ಪತ್ತು ಕೋಟಿ ರೂಪಾಯಿ ಖರ್ಚು ಮಾಡೋದು ಕಸದ ಬುಟ್ಟಿಗೆ ಹಾಕೋಕ್ಕಾಗೋದಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೆಂಟನೇ ಇಸ್ವಿನಲ್ಲಿ ಮಂಡಲ್ ಕಮಿಷನ್ ಕೂಡ ಒಂದು ಅಧ್ಯಯನ ಮಾಡೋ ಸಂದರ್ಭದಲ್ಲಿ ಆವಾಗ ದತ್ತಾಂಶಗಳಿರಲಿಲ್ಲ. ಸಾವಿರದ ಒಂಬೈನೂರ ಮೂವತ್ತೊಂದನೇ ದತ್ತಾಂಶವನ್ನು ಇಟ್ಕೊಂಡೇ ಅವರು ಇಪ್ಪತ್ತೇಳು ಪರ್ಸೆಂಟ್ ಮೀಸಲಾತಿ ಕೊಡಬೇಕು ಅಂತ ತೀರ್ಮಾನ ಮಾಡಿರೋದು. ಈಗಲೂ ಸಹ ಕರ್ನಾಟಕ ರಾಜ್ಯದಲ್ಲಿ ಒಂದು ಹಾವನೂರು ಕಮಿಷನ್ದು ದತ್ತಾಂಶ, ಇಲ್ಲಾಂದರೆ ಕಾಂತರಾಜು ಜಯಪ್ರಕಾಶ್ ಹೆಗ್ಡೆ ಅವರ ದತ್ತಾಂಶವನ್ನು ಮುಂದಿಟ್ಕೊಂಡೇ ಮಾಡಬೇಕಾಗುತ್ತೆ. ಅಲ್ಲಿ ಆಗಿರ್ತಕ್ಕಂಥ ಯಾವುದೋ ಸಣ್ಣ ಸಣ್ಣ ಜಾತಿಗಳಿಗೆ ಸ್ವಲ್ಪ ಮೇಲೆ ಕೆಳಗಡೆ ಆಗಿರ್ಬೋದೇ ವಿನಃ ಮುಂದುವರೆದ ಜಾತಿಗಳಿಗೆ ಭಾಳ ಆತಂಕ ಇತ್ತು, ಏನೋ ನಮ್ಮ ಕ ಜನಸಂಖ್ಯೆ ಕಮ್ಮಿ ಆಗಿದೆ ಅಂತ. ತಲೆ ಎಣಿಕೆ ಆಗಲಿ ಬಿಡಿ, ಅದಕ್ಕೇನಂತೆ.
ಹೊಸ ಸಮೀಕ್ಷೆಯಲ್ಲಿ ಎಲ್ಲವೂ ಸರಿ ಹೋಗುತ್ತೆ ಸರ್.
ಕೇಂದ್ರ ಕೇಂದ್ರ ಸರ್ಕಾರದ್ದು ತಲೆ ಎಣಿಕೆ ಆಗುತ್ತೆ, ರಾಜ್ಯ ಸರ್ಕಾರದ್ದು ಆಗುತ್ತೆ, ಆಗಲಿ, ಅದ್ರ ಗೊತ್ತಾಗುತ್ತೆ. ಅದಕ್ಕೆ ಹಿಂದಿನಲ್ಲಿ ಹೇಳ್ತಾರೆ ದೂದ್ ಕಾ ದೂದ್ ಪಾನಿ ಕಾ ಪಾನಿ ಅಂತ.
ಕೆಲವು ನಾ ಕೆಲ ನಾಯಕರ ಪ್ರತಿಷ್ಠೆಗೆ, ಕೆಲ ನಾಯಕರ ತಕರಾರಿಗೆ ಈ ಸಮೀಕ್ಷೆಯ ಶಿಫಾರಸುಗಳು ಇದಾಗೋದಕ್ಕಾಯ್ತು.
ನಾನು ಕೆಲ ನಾಯಕರ ಪ್ರತಿಷ್ಠೆ ಇನ್ನೊಂದು ಕೇಳಕ್ಕೆ ಹೋಗೋದಿಲ್ಲ. ಕೆಲ ನಾಯಕರ ರಾಜಕೀಯ ಪ್ರವೃತ್ತಿ ಇದರಲ್ಲಿ ಸಾಮಾಜಿಕ ನ್ಯಾಯದಲ್ಲಿ ಸರಿ ಇಲ್ಲ, ರಾಜಕೀಯ ಹುಡ್ಕೋದು ಸರಿ ಇಲ್ಲ.
ಹ್ಮ್.
ಯಾಕಂದರೆ ಕಾಂಗ್ರೆಸ್ ಈಗ ಹನ್ನೊಂದು ವರ್ಷ ನೋಡ್ಬಿಟ್ಟಿದ್ದೀವಿ, ಬಡವರ ಬಗ್ಗೆ, ರೈತರ ಬಗ್ಗೆ, ಮಹಿಳೆಯರ ಬಗ್ಗೆ ಯಾವುದಾದ್ರೂ ಪ್ರಧಾನಮಂತ್ರಿಗಳು ಮನ್ ಕಿ ಬಾತಲ್ಲಿ ಎಷ್ಟು ಸರಿ ಮಾತಾಡಿದ್ದಾರೆ ಅಂತ ನೋಡಿ. ಹನ್ನೊಂದು ವರ್ಷದಲ್ಲಿ ಹನ್ನೊಂದು ಸರಿ ಮಾತಾಡಿಲ್ಲ. ಅವ್ರೇನಿದ್ರು ಇವ್ರ ಕಾರ್ಯಕ್ರಮ ಅದೇ ಇಂಡಿಯಾ, ಪಾಕಿಸ್ತಾನ್, ಹಿಂದೂ, ಮುಸ್ಲಿಂ, ಮಚಲಿ, ಮಟನ್, ಮಂಗಲ ಸೂತ್ರ ಅಂದ್ಕೊಂಡೆ ಓಡಾಡ್ತಾರೆ ವಿನಃ, ಮುಜರಾ ಅಂತ ಓಡಾಡ್ತಾರೆ ವಿನಃ ನಿಜ ನೈಜವಾದ ಒಂದು ಕಾರ್ಯಕ್ರಮ ಇವತ್ತಿಗೂ ಸಹ ಭಾರತೀಯ ಜನತಾ ಪಾರ್ಟಿ ಕೊಡೋಕ್ಕಾಗಿಲ್ಲ. ಆದ್ದರಿಂದ ಭಾರತೀಯ ಜನತಾ ಪಾರ್ಟಿಯವ್ರಿಗೆ ಯಾವುದೇ ರೀತಿಯ ನೈತಿಕತೆ ಇಲ್ಲ ಕಾಂಗ್ರೆಸ್ ಪಕ್ಷದ ಈ ಒಂದು ಕಾರ್ಯಕ್ರಮದ ಬಗ್ಗೆ ಮಾತಾಡಲಿಕ್ಕೆ.
ಸರ್, ಈ ದ್ವೇಷ ಭಾಷಣದ ವಿಚಾರಕ್ಕೆ ಯು ಟಿ ಖಾದರ್ ಅವರು ಗೃಹ ಸಚಿವರಿಗೊಂದು ಪತ್ರ ಬರೆದಿದ್ದಾರೆ. ಅಂದ್ರೆ ಹಿಂದೆ ಇದ್ದಂತ ಪೊಲೀಸ್ ಅಧಿಕಾರಿಗಳು ಸರಿಯಾಗಿ ಅದನ್ನ ನಿಭಾಯಿಸ್ಲಿಲ್ಲ, ಮತ್ತೆ ಅದನ್ನ ತನಿಖೆ ಮಾಡಲಿಲ್ಲ, ಕಂಟ್ರೋಲ್ ಮಾಡಲಿಲ್ಲ, ಅವರನ್ನ ತನಿಖೆಗೆ ಒಳಪಡಿಸಬೇಕು.
ಸ್ಪೀಕರ್ ಸಾಹೇಬರು ಹೇಳಿರೋದು ನಿಜ. ಸ್ಪೀಕರ್ ಆಗಿದ್ದರು, ಸುಮೋಟೋ ನಾವು ಅಸೆಂಬ್ಲಿನಲ್ಲೂ ಕರೆಸ್ಬಿಡ್ಬೋದಿತ್ತು. ಯಾಕಂದರೆ ಜನಗಳ ಸಭೆ ಅದು, ವಿಧಾನಸಭೆ ಅಂತಕ್ಕಂಥದ್ದು. ಯಾವ ಅಧಿಕಾರಿಗಳು ಸುಮೋಟೋ ತಗೊಳ್ಳಲಿಲ್ಲ ಕೇಸು, ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕಾಗತ್ತೆ. ಯಾಕಂದರೆ ಸುಪ್ರೀಂ ಕೋರ್ಟ್ನ ಭಾಳ ಸ್ಪಷ್ಟವಾದ ನಿರ್ದೇಶನ ಇದೆ, ಯಾರೇ ದ್ವೇಷ ಭಾಷಣ, ಪ್ರಚೋದನಕಾರಿ ಭಾಷಣ ಮಾಡಿದಾಗ ಎಫ್ ಐ ಆರ್ ಮಾಡಬೇಕು ಅಂಥೇಳಿ. ಎಫ್ ಐ ಆರ್ ಮಾಡುವಾಗ ಸುಮ್ಮನೆ ಎಫ್ ಐ ಆರ್ ಕಾಟಾಚಾರಕ್ಕೆ ಎಫ್ ಐ ಆರ್ ಮಾಡೋದಲ್ಲ, ಅದಕ್ಕೆ ಪ್ರಚೋದನಕಾರಿ ಮಾಡೋರಿಗೆ ಯಾವ ಯಾವ ಸೆಕ್ಷನ್ನಲ್ಲಿ ಅವ್ರಿಗೆ ವಿಚಾರಣೆ ಆಗಬೇಕು ಅಂತ ಮಾಡಿದಾಗ ಮಾತ್ರ ಅವ್ರಿಗೆ ಶಿಕ್ಷೆ ಆಗುತ್ತೆ ವಿನಃ ಸುಮ್ಮನೆ ಕಾಟಾಚಾರಕ್ಕೆ ಮಾಡಿದ್ರೆ ಹೈಕೋರ್ಟಲ್ಲಿ ರೆಡಿ ಇದ್ದಾರೆ ಬೇಲ್ ಕೊಡೋಕ್ಕೆ. ಈ ಸಲ ಏನಾದರೂ ಕೆಲವ್ರ ಮೇಲೆ ಎಫ್ ಐ ಆರ್ ಆಗಿದ್ದಾರೆ, ಈ ಸಲ ಏನಾದರೂ ಆದರೂ ಆ ಥರ ಆದರೆ ನಾವು ಕೂಡ ಸುಪ್ರೀಂ ಕೋರ್ಟ್ವರೆಗೂ ಹೋಗಬೇಕಾಗತ್ತೆ.
ಹ್ಮ್ ಈಗ ಆಂಟಿ ಕಮ್ಯುನಲ್ ಫೋರ್ಸ್ ಮಾಡಿದ್ದು ಉಪಯೋಗಕ್ಕೆ ಬರುತ್ತೆ ಅಂತ ಅನ್ಸುತ್ತೆ ಸರ್?
ಅದಕ್ಕೆ ಎಲ್ಲ ಸಂಪೂರ್ಣವಾದ ಶಕ್ತಿ ತುಂಬಿದ್ರೆ ಉಪಯೋಗಕ್ಕೆ ಬರುತ್ತೆ. ಯಾಕಂದರೆ ಕರ್ನಾಟಕ ರಾಜ್ಯದಲ್ಲಿ ಬೇಕು, ಅದು ನಮ್ಮ ಪ್ರಣಾಳಿಕೆಯಲ್ಲಿದೆ. ನಾವು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳಿಸ್ಕೊಂಡವರು, ನಾವು ಅವ್ರಿಗೆ ಭಾಳ ಅದನ್ನು ಅನುಷ್ಠಾನಕ್ಕೆ ತರಬೇಕಂದ್ರೆ ಕಾವಲು ಪಡೆಯಬೇಕಾಗುತ್ತೆ.
ಸರ್, ಬಿಜೆಪಿ ಅವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ sir. C M D C M ರಾಜೀನಾಮೆ ಕೊಡಬೇಕು, ಆರ್ ಸಿ ಬಿ ಕಾಲ್ ತುಳಿತಕ್ಕ ವಿಚಾರವಾಗಿ ಸರ್, ವಿಜಯೋತ್ಸವಕ್ಕೆ ಸಿ ಎಂ ಮನೆಗೆ ಮುತ್ತಿಗೆ ಕೂಡ ಹಾಕಕ್ಕೆ ಹೊರಟಿದ್ರು ಸರ್.
ಕಾಲು ತುಳಿತ
ಕಾಲು ತುಳಿತಕ್ಕೆ ಅಂದರೆ ಪೂನಾದ ಬಾಂಬೆನಲ್ಲಿ ಟ್ರೈನಲ್ಲಿ ಸತ್ತೋದ್ರು ಜನ, ಅಹಮದಾಬಾದಲ್ಲಿ ಏರೋಪ್ಲೇನು ಸ ಆಗಿ ಮುನ್ನೂರೈವತ್ತು ಜನ ತೀರೋಗ್ಬಿಟ್ಟಿದ್ದಾರೆ. ಮಲ್ಲಿಕಾ ಸಾರಾಭಾಯಿ ಅವರು ಒಂದು ಪತ್ರ ಬರೆದಾರೆ, ಅದನ್ನು ನೋಡಿದ್ರೆ ಗೊತ್ತಾಗತ್ತೆ ಯಾವ ಥರ ಮಾಡಲ್ ಇದೆ ಏರ್ಪೋರ್ಟು ಅಂತ ಹೇಳಿ. ಅಲ್ಲಿ ಟೇಕ್ ಆಫ್ ಅಷ್ಟು ದೊಡ್ಡ ದೊಡ್ಡ ರನ್ವೇನೇ ಇಲ್ಲ, ರನ್ವೇ ಆದ ತಕ್ಷಣ ರೆಸಿಡೆನ್ಷಿಯಲ್ ಅಪಾರ್ಟ್ಮೆಂಟ್ಸ್ಗಳಿದೆ. ಇವೆಲ್ಲ ನೋಡಿದಾಗ ಸಂಪೂರ್ಣವಾಗಿ ಗುಜರಾತ್ ಮಾಡೆಲ್ ಅನ್ನೋದು ಎಕ್ಸ್ಪೋಸ್ ಆಗಿದೆ. ಕಾಲು ತುಳಿತಕ್ಕೆ ಇವರೇನಾದರೂ ಪ್ರತಿಭಟನೆ ಮಾಡಿದ್ರೆ ಅಮಿತ್ ಶಾ ಮನೆ ಮುಂದೆ ಪ್ರತಿಭಟನೆ ಮಾಡಬೇಕು, ಅವ್ರ ಮಗ ಬಿ ಸಿ ಸಿ ಐ ಅಧ್ಯಕ್ಷ ಮತ್ತು ಆರ್ ಸಿ ಬಿ ಅವ್ರ ಮನೆ ಮುಂದೆ ಮಾಡಬೇಕಾಗುತ್ತೆ. ಯಾಕಂದರೆ ಇವ್ರಿಗೆ ಆಗಾಗಲೇ ನಾನು ಈಗಾಗಲೇ ಒತ್ತಾಯ ಮಾಡಿದ್ದೀನಿ ಐದೈದು ಕೋಟಿ ಪರಿಹಾರ ಕೊಡಬೇಕು ಅಂಥೇಳಿ. ಇನ್ನು ಆ ವಿಚಾರದಲ್ಲಿ ನಾವು ಸಹ ಮಾಡಬೇಕಾಗತ್ತೆ ಪ್ರತಿಭಟನೆ. ಭಾರತೀಯ ಜನತೆ
ಅಂದ್ರೆ ಪರಿಹಾರ ಹೆಚ್ಚಳ ಮಾಡಬೇಕು ಅಂತೀರ?
ಪರಿಹಾರ ಕೊಟ್ಟೇ ಇಲ್ವಲ್ಲ, ಸರ್ಕಾರ ಇಪ್ಪತ್ತೈದು ಲಕ್ಷ ಕೊಟ್ಟಿದ್ದಾರೆ, ಅವರು ಆರ್ ಸಿ ಬಿ ಅವರೇನೋ ಕೊಟ್ಟಿದ್ದಾರೆ ಹತ್ತತ್ತು ಲಕ್ಷನೋ ಏನೋ.
ಹ್ಮ್ ಆರ್ ಸಿ ಬಿ ಹ್ಮ್
ನಾನು ಬಿ ಸಿ ಸಿ ಐ ಇಡೀ ಪ್ರಪಂಚದಲ್ಲಿ ಅತಿ ಶ್ರೀಮಂತ ಕ್ಲಬ್ ಅದು, ಅವರು ಎಲ್ರಿಗೂ ಐದೈದು ಕೋಟಿ ಕೊಡಬೇಕು ಅಂತ ಈಗಾಗಲೇ ಒತ್ತಡ ಮಾಡಿದ್ದೀವಿ, ಇನ್ನೂ ಒತ್ತಡ ಮಾಡ್ತೀವಿ.
ಹ್ಮ್ ಕ್ರಿಕೆಟ್. ಹಾಂ,
thank you, ನಮಸ್ಕಾರಗಳು.
sir.
ಬೇಕಾ ನೋಟಿಫಿಕೇಷನ್ನು?
ಸರ್, ಈಗ ನಿಮ್ಮದು ಚರ್ಚೆ ಆಗಿದೆ ಅಂತ ಸರ್, ಡೆಲ್ಲಿಗೆ ಮುಖ್ಯಮಂತ್ರಿಗಳು ಹೋದಂಥ ಸಂದರ್ಭದಲ್ಲಿ ನಾಗೇಂದ್ರ ಅವರ ಜಾಗಕ್ಕೆ ನಿಮ್ಮನ್ನ ರೀಪ್ಲೇಸ್ ಮಾಡಬೇಕು ಅಂತ ನಿಮ್ಮ ಒಂದು ಪೋಸ್ಟ್.
ಅಂತಿಮ ಅಂತಿಮ ಘಟ್ಟಕ್ಕೆ ಬಂದ್ವಿ sir.
ಯಾಕೆ ಮಾಡಬೇಕು? ಅವ್ರ ಮೇಲೆ ಏನು ಕೇಸ್ ಪ್ರೂವ್ ಆಗಿಲ್ವಲ್ಲ, ಅವ್ರ ಕೋರ್ಟೇ ಬಿಟ್ಬಿಟ್ಟಿದೆ ಅವ್ರಿಗೆ.
ಇಲ್ಲ, ಪದೇ ಪದೇ ಕೇಸ್ ಬೀಳ್ತಾನೆ ಇದೆಯಲ್ಲ, ಎಫ್ I R ಆಗ್ತಾನೆ ಇದೆ.
ಈಗ ಪದೇ ಇವತ್ತು ಬೇಡ, ಅದು ಇನ್ನೊಂದು ಮಾಡೋಣ. ನಿಮ್ಗೆ ಇನ್ನೂ ಸ್ಪಷ್ಟವಾಗಿ ಹೇಳ್ತೀನಿ, ನವಂಬರ್ ಡಿಸೆಂಬರ್ವರೆಗೆ ಏನೂ ಆಗೋದಿಲ್ಲ. ತಿರ್ಗಾ ಈ ನ್ಯೂಸೇ ಮಾಡೋಕ್ಕೆ ಹೋಗ್ಬಿಡಿ,
ಡಿಸೆಂಬರ್ವರೆಗೆ ಆಗೋದಿಲ್ಲ ಸರ್.
ಹಾಗೇನೂ ಆಗೋದಿಲ್ಲ.
ನಿಮ್ಮದನ್ನ ಈಗ ಫಿಲ್ ಮಾಡಬೇಕು ಜುಲೈಗೆ ಅಂತೇಳಿ
ಏ ಅದೂ ಆಗೋದಿಲ್ಲ, ಅದೂ ಆಗೋದಿಲ್ಲ, ಅದು ಆಗೋದಿಲ್ಲ,
ಅವಾಗ ಮೇಜರ್ ಅನ್ ಸರ್?
ಅದ್ರದ್ದೇ ಮಾತುಕತೆ
ಅವಾಗೆಲ್ಲ ಮೇಜರ್ ಮೇಜರ್ ಸರ್ಜರಿ ಆಗುತ್ತೆ ಸರ್ ಅವಾಗ.
ಅದು ಆಗ ಅದು ಆಗೋದಿಲ್ಲ.
Thirty months.
ಈಗ ನಾನು ಯಾರ ಹತ್ತಾದರೂ ಹೋಗಿ ಮಂತ್ರಿ ಮಾಡಿ ಅಂತ ಕೇಳಿದರೆ ಮಂತ್ರಿ ಮಾಡಬೇಕು. ನಾನು ಆಗಲೂ ಕೇಳಿಲ್ಲ, ಈಗಲೂ ಕೇಳಿಲ್ಲ.
ಮಾಡ್ತೀವಿ ಅಂತ ನಿಮ್ಮ ಮನೆಗೆ ಬಂದಿದ್ರಲ್ಲ ಸರ್.
ಯಾ ಅದು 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 ನಿಮ್ಗೆ ಗೊತ್ತಾ ಅವ್ರು ಏನಕ್ಕೆ ಬಂದಿದ್ರು ಅಂತ? ನೀವು ಸುಮ್ಮನೆ ಮಾ ಅದನ್ನು ಊಹಾಪೋಹ ಮಾಡಿದ್ರೆ ಗೆಸ್ ವರ್ಕ್ ಮಾಡಬಾರ್ದು. ಮನೆಗೆ ಬರ್ತೀನಿ ಅಂದಾಗ, ಮಂಗಳೂರು ವಿಚಾರದಲ್ಲಿ ಬರ್ತೀನಿ ಅಂದಾಗ ನಾನು ಬೇಡ ಅನ್ನೋಕ್ಕಾಗತ್ತೆ? ಅಲ್ಲಿ ಅಮಾಯಕರನ್ನ ಕೊಲ್ತಾ ಇದ್ದಾರೆ. ಅಮಾಯಕ ಅಲ್ಲಿ ಕೊಡ್ರಿ ಫಸ್ಟು. ಅಮಾಯಕರನ್ನ ಕೊಲ್ತಾ ಇದ್ದಾರೆ ಅವರು, ಅದನ್ನು ಅದನ್ನು ಮಾತಾಡೋಕ್ಕೆ ಬ ಬಂದಿರೋದು.
ಅದು ಬಿಟ್ಟು ಅಲ್ಲ, ರಾಜಕೀಯ ಚರ್ಚೆ ಆಗಿದೆ ಅಂತ ಮುಖ್ಯಮಂತ್ರಿಗಳೇ ಹೇಳಿದ್ರಲ್ಲ ಸರ್ ಅವತ್ತು,
ಡಿಸೆಂಬರ್ಕರ ಮೇಜರ್ ಸರ್ಜರಿ ಆಗುತ್ತೆ ಸರ್.
ರಾಜಕೀಯ ಚರ್ಚೆ ಇದು ರಾಜಕೀಯ ಅಲ್ವಾ? ರಾಜಕೀಯ ಅಂದರೆ ಅಲ್ಲಿ ದಕ್ಷಿಣ ಕನ್ನಡದಲ್ಲಿ ಆಗ್ತಕ್ಕಂಥ ರಾಜಕೀಯದ ಬಗ್ಗೆನೂ ಚರ್ಚೆ ಆಯಿತು. ಅಲ್ಲಿ ಯಾಕೆ ಅಮಾಯಕರ ಮೇಲೆ ಕೊಲೆಗಳಾಗ್ತಾ ಇದೆ, ಅದು ನಿಲ್ಲಿಸಬೇಕು ಅಂತ.
ಅದನ್ನು ಹೊರತುಪಡಿಸಿ ಅಂತ
ಅದು ಆ ಥರ ಯಾವುದೂ ಇಲ್ಲ,
ಮುಖ್ಯಮಂತ್ರಿಗಳೇ ಹೇಳಿದ್ರು. ಹಾಗಾಗಿ ಎಲ್ರಿಗೂ ಕುತೂಹಲ.
ಇಲ್ಲ, ಇಲ್ಲ,
ಡಿಸೆಂಬರ್ಕರ ಮೇಜರ್ ಸರ್ಜರಿ ಆಗುತ್ತೆ ಸರ್.
ಇಲ್ಲ.
ಮೇಜರ್ ಸರ್ಜರಿ ಆಗುತ್ತೆ ಅವಾಗ.
ಅಲ್ಲ, ಡಿಸೆಂಬರಲ್ಲಿ ಆಗುತ್ತೆ ಅನ್ನೋದು ಒಂದು ನಂಬಿಕೆ. ಮೇಜರ್ ಸರ್ಜರಿನೋ ಅಥವಾ ಮೈನರ್ ಸರ್ಜರಿನೋ ಅಥವಾ ಫ್ರ್ಯಾಕ್ಚರೋ ಏನು ಅಂತ ಗೊತ್ತಾಗೋದಿಲ್ಲ, ನೋಡೋಣ.